ನಿಮಗೆ ಜೀವನದಲ್ಲಿ ಪದೇ ಪದೇ ಅಪಘಾತಗಳ ಭಯ ಕಾಡ್ತಾ ಇದೆಯಾ? ಮನೆಯಲ್ಲಿ ದಾಂಪತ್ಯದಲ್ಲಿ ಹೊಂದಾಣಿಕೆ ಇಲ್ವಾ? ಇದೆಲ್ಲ ದಕ್ಷಿಣ ದಿಕ್ಕಿನಲ್ಲಿ ಓವರ್ ಹೆಡ್ ಟ್ಯಾಂಕ್ ಇರುವ ಮೂಲ ಕಾರಣ. ಯಾಕೆ ಅಂತಂದ್ರೆ ದಕ್ಷಿಣ ದಿಕ್ಕು ಬೆಂಕಿ, ಬೆಂಕಿಗೂ ನೀರಿಗೂ ಆಗಿ ಬರೋದಿಲ್ಲ. ನೋಡಿ, ಈ ರೀತಿಯ vastu ತಪ್ಪು ಮಾಡಿದ್ರೆ ಜೀವನದಲ್ಲಿ ಪ್ರಗತಿ ಏಳಿಗೆ ಆಗೋದೇ ಇಲ್ಲ. vastu ಅಂತ ಬಂದಾಗ vastu ಪ್ರಕಾರ ಮನೆ ಕಟ್ಟಿಸಿಕೊಡುವಂತಹ ಬೆಂಗಳೂರಿನಲ್ಲಿ ಒಂದು ಅತ್ಯದ್ಭುತ ಸಂಸ್ಥೆ ಇದೆ. ಮನೆ ಕಟ್ಟಬೇಕಾದ್ರೆ ಪರ್ಫೆಕ್ಟ್ vastu ಇರಲೇಬೇಕು. ಒಂದು ಸಲ ಮನೆ ಕಟ್ಟಿದ್ರೆ ಜೀವನದಲ್ಲಿ ಏಳಿಗೆ ದಿನದಿಂದ ದಿನಕ್ಕೆ ಆಗ್ಬೇಕು, ಡೌನ್ ಫಾಲ್ ಇರಬಾರ್ದು, ಕನ್ಸ್ಟ್ರಕ್ಷನ್ ಕ್ವಾಲಿಟಿಯಲ್ಲಿ ರಾಜಿ ಮಾಡ್ಕೋಬಾರ್ದು ಮತ್ತು ಇನ್ ಟೈಮ್ ನಿಮಗೆ ಮನೆ ಕಟ್ಟಿಕೊಡ್ಬೇಕು. ಇದನ್ನೆಲ್ಲ ಚಾನ್ ಕನ್ಸ್ಟ್ರಕ್ಷನ್ಸ್ ಕಂಪನಿ ನಿಮಗೆ ಮಾಡಿಕೊಡುತ್ತೆ. ಬೆಂಗಳೂರಿನ ವಿಜಯನಗರದಲ್ಲಿರುವ ಈ ಕಂಪನಿ ಸ್ಟಾರ್ಟಿಂಗ್ ಪ್ರೈಸ್ ಅಂತ ಹೇಳಿ 1899 ಪರ್ ಸ್ಕ್ವೇರ್ ಫೀಟ್ ರೇಟ್ಗೆ ಆಫರ್ ಮಾಡ್ತಾ ಇದೆ. ಸ್ಕ್ರೀನ್ ಮೇಲೆ ಕಾಣಿಸುವಂತಹ ಈ ನಂಬರ್ಗೆ ಈಗಲೇ ಕರೆ ಮಾಡಿ ಬುಕ್ ಮಾಡ್ಕೊಳ್ಳಿ. ಉಚಿತ ಸೈಟ್ ವಿಸಿಟ್ ಕೂಡ ಮಾಡ್ಕೋಬಹುದು. ಜೀವಮಾನದಲ್ಲಿ ಒಮ್ಮೆ ಕಟ್ಟಿಕೊಳ್ಳುವ ಕನಸಿನ ಮನೆಯನ್ನ ಉತ್ತಮ ಅನುಭವ ಮತ್ತು ನುರಿತ ಕೆಲಸಗಾರರು ಇರುವಂತಹ ಚಾನ್ ಕನ್ಸ್ಟ್ರಕ್ಷನ್ಸ್ ಕಂಪನಿಯಿಂದ ಮಾಡಿಸ್ಕೊಳ್ಳಿ. ಚಾನ್ ಕನ್ಸ್ಟ್ರಕ್ಷನ್ಸ್ ಕಂಪನಿ ಒಂದು ಅನುಭವಿ ಕಂಪನಿ. ಜೀವನದಲ್ಲಿ ಏಳಿಗೆ ಅಭಿವೃದ್ಧಿ ಖಚಿತ. ಕೂಡಲೇ ಈ ನಂಬರಿಗೆ ಕರೆ ಮಾಡಿ ನಿಮ್ಮ ಕನಸಿನ ಮನೆಯ ಕೆಲಸ ಪ್ರಾರಂಭಿಸಿ, ಉತ್ತಮವಾದಂತಹ ನಂಬಿಕೆ ಮತ್ತು ಗುಣಮಟ್ಟದೊಂದಿಗೆ.